So guys, welcome back with another videos. ಏನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಯಾರು ಹೋದ್ರು ಅಂತ ಒಂದು ಕ್ಲಾರಿಟಿ ಕೊಡದಂತೆ ಎಪಿಸೋಡ್ನ ಎಂಡ್ ಮಾಡಿದ್ದಾರೆ. ಇದಕ್ಕೇನು ಹೇಳ್ಬೇಕು ಗೈಸ್, ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಒಳ್ಳೆ ಮೆಗಾ ಸೀರಿಯಲ್ ಥರ ಎಳ್ಕೊಂಡು ಹೋಗ್ತಿರೋದು ನೋಡಿದ್ರೆ ಬೇಜಾರಾಗುತ್ತೆ. ಆ್ಯಂಡ್ ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬೇಕಾಗಿದ್ದಂಥದ್ದು ಐಶ್ವರ್ಯ. ಶಿಶಿರ್ ಮತ್ತು ಐಶ್ವರ್ಯ ಇಬ್ಬರು ಕೂಡ ಬಾಟಮ್ ಇದ್ರು. ಇಲ್ಲಿ ಶಿಶಿರ್ ಆರಾಮಾಗಿ ಸೇವ್ ಆಗ್ತಾಯಿದ್ರು, ಐಶ್ವರ್ಯ ಔಟ್ ಅಂತ ಇತ್ತು ಓಕೆನಾ ವಿಷಯ. ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಏನಪ್ಪ ಅಂದರೆ, ಶೋಭಾ ಶೆಟ್ಟಿ ಅವರು ಸ್ವಂತ ನಿರ್ಧಾರದ ಮೇಲೆ ಔಟ್ ಆಗ್ತಿದ್ದಾರೆ ಅಂತ ಶನಿವಾರನೇ ಒಂದು ಅಪ್ಡೇಟ್ ಬರುತ್ತೆ, ಅದನ್ನು ವಿಡಿಯೋ ಕೂಡ ಮಾಡಿದ್ವಿ. ಬಟ್ ಡೌಟ್ ಇತ್ತು, ಯಾಕಂದರೆ Shobha Shetty already Bigg Boss Telugu Bigg ಬಾಸ್ನ ಆಟ ಆಡ್ಕೊ ಬಂದವರು, ಇವರು ಆ ಥರ ನಿರ್ಧಾರ ಯಾಕೆ ತಗೋತಾರೆ ಗುರು ಅನ್ನೋ ಒಂದು ಇದಿತ್ತು ಓಕೆನಾ. ಬಟ್ ಈಗ ಅದು ಕೂಡ ಸತ್ಯ ಆಗಿರುವಂಥದ್ದು. Shocking, seriously shocking. ಅದರಲ್ಲೂ ಕೂಡ ಇವತ್ತಿನ ಎಪಿಸೋಡಲ್ಲಿ ಫಸ್ಟು ಸುದೀಪಣ್ಣ ಬುದ್ಧಿವಾದ ಹೇಳ್ತಾರೆ. ಇವರೊಂದಿಷ್ಟೆಲ್ಲ ಮಾತಾಡಿದ್ಮೇಲೆ ಬುದ್ಧಿವಾದ ಹೇಳ್ತಾರೆ. ಬುದ್ಧಿವಾದ ಹೇಳಿದ್ಮೇಲೆ ಶೋಭಾ ಶೆಟ್ಟಿ ಅವರು ಕಮ್ ಬ್ಯಾಕ್ ಮಾಡ್ತೀನಿ ಹಾಗೆ ಅಂತೆಲ್ಲ ಮಾತಾಡ್ತಾರೆ. ಇದೆಲ್ಲ ಆದಮೇಲೆ ಕೊನೆಗೆ ತಿರ್ಗಾ ಏನಾಯ್ತು ಅನ್ನೋ ಪ್ರಶ್ನೆ ನನಗೆ ಇವಾಗಲೂ ಕಾಡ್ತಿದೆ. ಅಂದರೆ ಇದೆಲ್ಲ ಆಲ್ರೆಡಿ ಮೊದಲೇ ಫಿಕ್ಸ್ ಆಗಿತ್ತಾ, ಬನ್ನಿ ಒಂದೆರಡು ವಾರ ಇರಿ, I create ಮಾಡಿ ಹೋಗಿ ಅನ್ನೋದಿತ್ತ ಅಂತ ಪ್ರಶ್ನೆ ಹೋಗ್ತಿರುವಂಥದ್ದು. ಎಕ್ಸಾಕ್ಟಾಗಿ ಏನಾಗಿದೆ ಅಂತ ಗೊತ್ತಿಲ್ಲ. ಬಟ್ ಶೋಭಾ ಶೆಟ್ಟಿ ಅವರ ಒಂದು ನಿರ್ಧಾರ ಏನಿದೆ ನಿಜವಾಗ್ಲೂ ಶಾಕ್ ಆಯಿತು. ಇದ್ರ ಜೊತೆಗೆ ಅವ್ರು ಕೊಟ್ಟಿದ್ದಂಥ ಕಾರಣ ಏನಪ್ಪ ಅಂದರೆ ಹುಷಾರಿಲ್ಲ ಅನ್ನೋದು. ತುಂಬ ಜನ ಅಲ್ಲಿ ಅವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಬರ್ತಾ ಇಲ್ಲ, ಇಲ್ಲ ಒಂಥರ ಡಲ್ ಆಗಿದ್ದಾರೆ, ಒಂದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು ಅದು ರೀಚ್ ಮಾಡಿಲ್ಲ, ಇದೇ ಕಂಪ್ಲೇಂಟ್ ಇತ್ತಲ್ಲ. ಸೊ ಇದನ್ನೆಲ್ಲ ತಲೆ ಇಟ್ಕೊಂಡು ಜೊತೆಗೆ ಅವರ ಹೆಲ್ತ್ ಅವ್ರಿಗೆ ಸಪೋರ್ಟ್ ಮಾಡದಿರೋ ಕಾರಣ, ಹುಷಾರಿಲ್ದಿರೋ ಕಾರಣ ಸೊ ಅವ್ರು ಈ ನಿರ್ಧಾರ ತಗೊಂಡಿದ್ದಾರೆ. ಫೈನ್, ಏನು ತಪ್ಪಂತೂ ಅಲ್ಲ, ಯಾಕಂದರೆ ಅವ್ರ ಹೆಲ್ತ್ ಅವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ ಅಂದರೆ, ಫಿಸಿಕಲಿ ಆಗ್ತಿಲ್ಲ ಅಂದಾಗ, ತುಂಬ ಕಷ್ಟ ಆಗ್ತಿದೆ ಅಂದಾಗ ತುಂಬ ತೆಗೆಸೋ ಅವಶ್ಯಕತೆ ಇಲ್ಲ. ಅವ್ರ ಹೆಲ್ತ್ಗಿಂತ ಯಾವುದು ದೊಡ್ಡದು ಕೂಡ ಅಲ್ಲ, ಒಳ್ಳೆ ನಿರ್ಧಾರನೇ. ಬಟ್ ಅದನ್ನು ಯಾಕೆ ಈ ರೀತಿ ಮಾಡ್ಕೊಂಡ್ರು ಅಂತ ಗೊತ್ತಿಲ್ಲ. ಇನ್ನು ಬೆಟರಾಗಿ ಹ್ಯಾಂಡಲ್ ಮಾಡ್ಬೋದಾಗಿತ್ತೇನೋ ಅವರೇನೆ. ಫಸ್ಟ್ ನಿರ್ಧಾರ ಏನು ತಗೊಂಡ್ರು ಆವಾಗಲೇ ಓಕೆ ಅಂದ್ಕೊಂಡು ಸುಮ್ಮನೆ ಆಗಿರೋ ಆಗ್ತಿತ್ತು. ಬಟ್ ಇಲ್ಲಿ ಸ್ವಲ್ಪ ಎಡ್ವರ್ಟ್ಗಳನ್ನ ಮಾಡ್ಕೊಂಡ್ರು. ಬಟ್ ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಿರೋದು ನಮ್ಮ ಶೋಭಾ ಶೆಟ್ಟಿ. ಸೀರಿಯಸ್ಲಿ ಬೇಜಾರಾಗುವಂಥ ವಿಷಯನೇ, because ಒಂದು ಒಳ್ಳೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರ್ತಾರೆ ಅಂತ ನಾನು ಅಂದ್ಕೊಂಡೆ, ಅದಾಗಿಲ್ಲ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್, ನೀವೇ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಅಲ್ಲಿ ಅವರ ರಿಯಾಕ್ಷನ್ಗಳು, ಅವ್ರು ಅಳ್ತಿದ್ದೆಲ್ಲ ನೋಡಿದ್ರೆ ನಿಜವಾಗ್ಲೂ ಶೋಭಾ ಶೆಟ್ಟಿ ನಾವು ನೋಡಿ ಶೋಭಾ ಶೆಟ್ಟಿನ ಅಂತ ಅನಿಸಿದ್ದು. ಏನೋಪ್ಪ ವಿಚಿತ್ರ, ಏನಾಗಿದೆಯೋ ಏನಂತ ಗೊತ್ತಿಲ್ಲ. ಒಳ್ಳೇದಾಗಲಿ ಅವರ ಮುಂದಿನ ಜರ್ನಿಗೆ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಾಳೆ ಪ್ರೋಮೋದಲ್ಲಿ ಬರುತ್ತೆ ಇನ್ನೂ ಏನೇನಾಗಿದೆ ಏನು ಕತೆ ಅಂತ. ಸೊ ಅಷ್ಟೇ, ವೆಯ್ಟ್ ಮಾಡಿ, ಸಿಗೋಣ ಮತ್ತೆ. Good night guys, love you guys, bye.